ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯ ಒಂದು ಸುತ್ತೋಲೆ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಇದು ಎರಡು ವಿಭಾಗಗಳಲ್ಲಿ ನಡೆಯುತ್ತೆ, ಅಂದರೆ ಎರಡು ಹಂತಗಳಲ್ಲಿ ನಡೆಯುತ್ತೆ. ಒಂದು ಜೂನಿಯರ್ ಅಂತ ಐದರಿಂದ ಏಳನೇ ತರಗತಿ, ಹಾಗೆ ಸೀನಿಯರ್ ಅಂತ ಎಂಟರಿಂದ ಹತ್ತನೇ ತರಗತಿ. ಇದು ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ. ಸೊ ಹಾಗಾಗಿ ಪ್ರಥಮವಾಗಿ ಶಾಲಾ ಹಂತದಲ್ಲಿ ರಸಪ್ರಶ್ನೆ ಸ್ಪರ್ಧೆಯನ್ನು ಮಾಡಿ ವಿಜೇತರಾದಂತಹ, ಅಂದರೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳನ್ನು ಪಡೆದಂತಹ ವಿದ್ಯಾರ್ಥಿಗಳ ಒಂದು ಮಾಹಿತಿಯನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಹಿಂದೀಕರಿಸಬೇಕು. ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ನಿಮ್ಮ ಬ್ರೌಸರ್ಗೆ ಹೋಗಿ ಒಂದು ಬ್ರೌಸರಲ್ಲಿ ಸರ್ಚ್ ಬಾರಲ್ಲಿ ವಿದ್ಯಾವಾಹಿನಿ ಅಂತ ಹೇಳಿ ನೀವು ಟೈಪ್ ಮಾಡಿ. ಸೊ ಟೈಪ್ ಮಾಡಿದಾಗ ಒಂದು ವೆಬ್ ಲಿಂಕ್ ಕಾಣಿಸುತ್ತೆ ವಿದ್ಯಾವಾಹಿನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೊಂದು ಬ್ಲೂ ಕಲರಲ್ಲೊಂದು ವಿದ್ಯಾವಾಹಿನಿ ವೆಬ್ ಲಿಂಕ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಪೇಜ್ ಬರುತ್ತೆ. ಇದೊಂದು ಪಾಪಪ್ ಪೇಜ್ನ ಕ್ಲೋಸ್ ಕೊಡಿ. ಸೊ ನೆಕ್ಸ್ಟು ಇದನ್ನು ಡೆಸ್ಕ್ಟಾಪ್ ಸೈಟ್ಗೆ ಹಾಕ್ಕೊಳ್ಳಿ. ಸೊ ಇದಾದಮೇಲೆ ಇಲ್ಲಿ ಯೂಸರ್ I D ಮತ್ತು ಪಾಸ್ವರ್ಡ್ ಇದೆ. ಈಗ ಆಲ್ರೆಡಿ ನಿಮಗೆ ಯೂಸರ್ I D ಗೊತ್ತಿರ್ತದೆ. ಯೂಸರ್ I D ಯಾವಾಗಲೂ ಸ್ಮಾಲ್ ಲೆಟರಲ್ಲಿ ಸ್ಮಾಲ್ ಲೆಟರ್ಸಲ್ಲಿ ಎಚ್ ಎಮ್ ಅಂತ ಬಂದು ನಿಮ್ಮದು ಶಾಲೆದು ಡೈಸ್ ಕೋಡ್ ಇರುತ್ತೆ. ಹಾಗೆಯೇ ಪಾಸ್ವರ್ಡು ನಿಮಗೆ ಗೊತ್ತಿರುತ್ತೆ. ಗೊತ್ತಿದ್ದರೆ ಪಾಸ್ವರ್ಡನ್ನು ಹಾಕಿ, ಗೊತ್ತಿಲ್ಲ ಅಂದರೆ ನೀವಿಲ್ಲಿ ಸ್ಮಾಲ್ ಲೆಟರ್ ಎ ಒನ್ ಅಂತ ಹೇಳಿ ಒಂದು ಡಿಫಾಲ್ಟ್ ಪಾಸ್ವರ್ಡ್ ಇರುತ್ತೆ, ಅದನ್ನು ಹಾಕಿದ್ರೆ ನೀವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ನಿಮಗೆ ಪಾಸ್ವರ್ಡ್ ಈಗ ಆಲ್ರೆಡಿ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ರೆ ಪಾಸ್ವರ್ಡನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಒಂದು ಸೆಕ್ಯೂರಿಟಿ ಕೋಡ್ ಇದೆ. ಸೆಕ್ಯೂರಿಟಿ ಕೋಡನ್ನು ನೀವು ಎಂಟ್ರಿ ಮಾಡಿ. ಸೆಕ್ಯೂರಿಟಿ ಕೋಡ್ನ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಒಂದು ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕ್ವಿಜ್ ಕಾಂಪಿಟೇಷನ್ ಅಂತ ಹೇಳಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ನಿಮಗೆ ಬರ್ತದೆ. ಇದೆಲ್ಲ ಇಲ್ಲಿ ಇನ್ಫಾರ್ಮೇಷನ್ ಇರುತ್ತೆ, ಇದನ್ನೆಲ್ಲ ನೀವು ನೋಡ್ಕೋಬೋದು. ಸೊ ಇಲ್ಲಿ ಟ್ಯಾಬಲ್ಲಿ ನೋಡಿ, ಇಲ್ಲಿ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅಂತ ಒಂದು ಆಪ್ಷನ್ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಬರ್ತದೆ. ಸೊ ಇಲ್ಲಿ Name, H M name, H ಎಮ್ದು mobile number ಹಾಕಬೇಕು. ಆಮೇಲೆ ಕ್ಲಾಸ್ ಫೈವ್ನಲ್ಲಿ ಹುಡುಗರೆಷ್ಟು ಹುಡುಗಿಯರೆಷ್ಟು ಹಾಕಬೇಕು. ಹಾಗೆ ಕ್ಲಾಸ್ ಸಿಕ್ಸ್ತಲ್ಲಿ ಹುಡುಗರೆಷ್ಟು ಹುಡುಗಿಯರೆಷ್ಟು ಹಾಕಬೇಕು. ಹಾಗೆ ಕ್ಲಾಸ್ ಸೆವೆಂತಲ್ಲಿ ಹುಡುಗರು ಹುಡುಗಿಯರು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಟೋಟಲ್ ಮಕ್ಕಳಲ್ಲಿ ಹುಡುಗಿಯರು ಹುಡುಗರು ಎಷ್ಟಿಷ್ಟು ಅನ್ನೋದನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಶಾಲಾ ಹಂತದಲ್ಲಿ ಭಾಗವಹಿಸಿದವರ ಸಂಖ್ಯೆ, number of participants senior at school ಅಂತ ಕೇಳುತ್ತೆ. ಇದು ಸೀನಿಯರ್ ವಿಭಾಗಕ್ಕೆ ಬರುತ್ತೆ. ಸೊ ಅಂದರೆ ಹೈಸ್ಕೂಲ್ನವ್ರಿಗೆ ಎಂಟು, ಹಾಗೆ ಒಂಬತ್ತು, ಹತ್ತನೇ ತರಗತಿ. ಅಂದರೆ ಶಾಲಾ ಹಂತದಲ್ಲಿ ಏನು ಕ್ವಿಜ್ ಮಾಡಿರ್ತೀರ ಎಲ್ಲ ಮಕ್ಕಳು ಕ್ವಿಝಲ್ಲಿ ಭಾಗವಹಿಸಿರ್ತಾರೆ. ಹಾಗಾಗಿ ಆಯಾ ತರಗತಿನಲ್ಲಿರ್ತಕ್ಕಂಥ ಗಂಡು ಹೆಣ್ಣು ಮಕ್ಕಳ ಒಂದು ಸಂಖ್ಯೆಯನ್ನು ನೀವು ಹಾಕಬೇಕು. ಸೊ ಇದು ಹಾಕಿದ ಮೇಲೆ ನೀವೇನು ಮಾಡಬೇಕು, ಇಲ್ಲಿ ಸಬ್ಮಿಟ್ ಇರುತ್ತೆ, ಸಬ್ಮಿಟನ್ನು ಕೊಡ್ತೀರ. ಸಬ್ಮಿಟ್ ಕೊಟ್ಟಾದ ಮೇಲೆ ಸೊ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಕೊಟ್ಟಾದಮೇಲೆ ನಿಮಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ವಿಜೇತರನ್ನು ಸೇರಿಸಿ, ಆ್ಯಡ್ ವಿನ್ನರ್ ಅಂತ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ವಿನ್ನರನ್ನು ಆ್ಯಡ್ ಮಾಡಲಿಕ್ಕೆ ಈ ರೀತಿ ಪೇಜ್ ಬರ್ತದೆ. ಸೊ ನೀವು ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರಥಮ ಸ್ಥಾನ, ದ್ವಿತೀಯ, ತೃತೀಯ ಸ್ಥಾನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ತಾವು ನೋಂದಾಯಿಸಬೇಕಾಗತ್ತೆ. ಒಂದು ಶಾಲೆಯಿಂದ ಮೂರು ವಿದ್ಯಾರ್ಥಿಗಳನ್ನು ನೀವು ನೋಂದಾಯಿಸಬೇಕು. ಸೊ ಇಲ್ಲಿ ಮಗುದು ಸ್ಯಾಟ್ಸ್ ಐ ಡಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ, ಇಲ್ಲಿ ಸ್ಯಾಟ್ಸ್ ಡೇಟಾವನ್ನು ಪಡೆದುಕೊಳ್ಳಿ ಅಂತ ಹೇಳಿ ಇದ್ರ ಮೇಲೆ ಏನಾದರೂ ನೀವು ಕ್ಲಿಕ್ ಮಾಡಿದ್ರೆ, ಸೊ ಏನು ಪ್ರತಿ ಮಗುದು ಎಂಟೈರ್ ಏನಿರ್ತದೆ ಡೇಟಾ ಎಲ್ಲ ಕೂಡ ಅಲ್ಲಿ ಬರ್ತದೆ. ಅಂದರೆ ಎಲ್ಲ ಡೇಟಾ ಇಲ್ಲಿ ಇದರಲ್ಲಿ ಫೆಚ್ ಆಗುತ್ತೆ, ಇದರಲ್ಲಿ ಪೂರ್ತಿ ಫೆಚ್ ಆಗುತ್ತೆ. ಸೊ ನೆಕ್ಸ್ಟು ನೀವೇನು ಮಾಡಬೇಕು, ಇಲ್ಲಿ ಮಗುಗೆ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕು. ಅಂದರೆ ಏನು, ಮಗುದು ಅಥವಾ ಟೀಚರ್ದು ಅಥವಾ ಪೇರೆಂಟ್ಸ್ದು ಒಂದು ಮೊಬೈಲ್ ನಂಬರನ್ನು ಹಾಕಿ ಆ ಮಗುಗೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನೆಕ್ಸ್ಟು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದ್ರೆ ಮಗುನೇ ಲಾಗಿನ್ ಆಗಬೇಕು. ಆವಾಗ ಈ ಈ ಪಾಸ್ವರ್ಡು ಅವಶ್ಯಕತೆ ಇರುತ್ತೆ. ಇಲ್ಲೊಂದು ಪಾಸ್ವರ್ಡನ್ನು ಮಗು ಹೆಸರಲ್ಲಿ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ಕ್ವಿಜ್ ಲ್ಯಾಂಗ್ವೇಜ್ ಅಂತ ಹೇಳಿದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಕನ್ನಡ ಇಂಗ್ಲೀಷ್ ಅಂತ ಬರುತ್ತೆ. ನಿಮಗೆ ಕನ್ನಡ ಆದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷನ್ನು ತೆಗೆದುಕೊಳ್ಳಿ. ಇಲ್ಲಿ ಸೆಲೆಕ್ಟ್ ರ್ಯಾಂಕ್ ಅಂದರೆ ಶಾಲಾ ಹಂತದ ಸ್ಪರ್ಧೆಯಲ್ಲಿ ಅವನು ಯಾವ ಸ್ಥಾನ ತೊಗೊಂಡಿರ್ತಾನೆ, ಫಸ್ಟ್ ಆದರೆ ಫಸ್ಟ್ ಅಂತ ಕೊಡಿ, ಸೆಕೆಂಡ್ ಆದರೆ ಸೆಕೆಂಡು, ತರ್ಡ್ ಆದರೆ ತರ್ಡ್. ಸೊ ಇಷ್ಟು ಕೊಟ್ಟಾದಮೇಲೆ ನೆಕ್ಸ್ಟು ಇಲ್ಲಿ ಸಲ್ಲಿಸು ಅಂತ ಹೇಳಿದೆ, ಸಲ್ಲಿಸು ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನೆಕ್ಸ್ಟ್ ಇನ್ನೊಂದು ಎರಡು ಬಾಕ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಮಗುದು ಬ್ಯಾಂಕ್ ಡೀಟೇಲ್ಸನ್ನು ತುಂಬಿಟ್ಟು ನೀವು ಏನು ಮಾಡಬೇಕು, ಫೈನಲ್ ಆಗಿ ಸಬ್ಮಿಟ್ ಕೊಡಬೇಕಾಗುತ್ತೆ. ಸೊ ಹೀಗೆ ಪ್ರತಿ ಮಗುದೂ ಕೂಡ ಅಂದರೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಿರ್ತಕ್ಕಂಥ ಮಕ್ಕಳನ್ನು ತಾವು ಈ ರೀತಿ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇದು ರಸಪ್ರಶ್ನೆಗೆ ರಸಪ್ರಶ್ನೆ ಸ್ಪರ್ಧೆಗೆ ಮಕ್ಕಳನ್ನು ನೋಂದಾಯಿಸುವಂತಹ ವಿಧಾನ. ಸೊ ನೆಕ್ಸ್ಟ್ ಎಲ್ಲ ಆದಮೇಲೆ ಸಬ್ಮಿಟ್ ಆದಮೇಲೆ ಕ್ಲೋಸ್ ಕೊಟ್ಟರೆ ಮತ್ತೆ ನೀವು ಬ್ಯಾಕ್ ಬರ್ತೀರಾ. ಮತ್ತು
ಆ್ಯಡ್ ವಿನ್ನರ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಇನ್ನೊಂದು ಮಗುನ ನೀವು ಡೀಟೇಲ್ಸ್ನ ಹಾಕಿ ಆ್ಯಡ್ ಮಾಡಬೇಕು. ಸೊ ಈ ರೀತಿ ಮೂರು ಮಕ್ಕಳನ್ನು ನೀವು ನೋಂದಾಯಿಸಬೇಕಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.